ಸ್ನೇಹಿತರೆ ನೋಡಿ, ಮತ್ತೆ ಮತ್ತೆ ನೋಡಿ, ಪದೇ ಪದೇ ನೋಡಿ ಆ ಗಣೇಶನ ದರ್ಶನ ಭಾಗ್ಯವನ್ನು. ಪ್ರತಿಯೊಂದು ಏರಿಯಾದಲ್ಲೂ ಪ್ರತಿಯೊಂದು ಬೀದಿಯಲ್ಲೂ ನಮ್ಮ ಚಾನೆಲ್ ಮುಖಾಂತರ ನಿಮಗೆ ಆ ಗಣೇಶನ ದರ್ಶನ ಭಾಗ್ಯವನ್ನು ನಾನು ಕಲ್ಪಿಸ್ತಾನೇ ಇರ್ತೀನಿ. ಆ ಗಣೇಶನ ಅನುಗ್ರಹ ಎಲ್ಲರ ಮೇಲೆ ಇರಲಿ ಅಂತ ನಾನು ಆ ದೇವರನ್ನು ಬೇಡ್ಕೊಳ್ತಾನೆ ಇರ್ತೀನಿ. ಎಲ್ಲರೂ ಸಹ ಚೆನ್ನಾಗಿರಬೇಕು, ಎಲ್ಲರ ಬಾಳಲ್ಲಿ ಸುಖ ಸಂತೋಷ ನೆಮ್ಮದಿ ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡಬೇಕು ಅಂತ ಆ ಭಗವಂತನಲ್ಲಿ ಪ್ರತ್ಯೇಕವಾಗಿ ಆ ಗಣೇಶನ್ನ ನಾನು ಬೇಡ್ಕೊಳ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಸರ್ವೇ ಜನಾಂ ಸುಖಿನೋ ಭವಂತು, ಲೋಕಾಂ ಸಮಸ್ತ ಸುಖಿನೋ ಭವಂತು ಅಂತ ಎಲ್ಲರೂ ಅನ್ಕೋಬೇಕು. ಎಲ್ಲರ ಮನಸ್ಸಲ್ಲೂ ಅದೇ ಭಾವನೆ ಇರಬೇಕು. ಸ್ನೇಹಿತರೆ ನೋಡಿ, ಇಲ್ಲೂ ಸಹ ನಮ್ಮ ಕರ್ನಾಟಕದ ರತ್ನ, ಮರೆಯದ ಮಾಣಿಕ್ಯ, ನಟ ಸಾರ್ವಭೌಮ ಯುವರತ್ನನ ದರ್ಶನ ಆಗ್ತಾ ಇದೆ ನೋಡಿ. ಆ ಗಣೇಶ ಮೂರ್ತಿಯ ಪಕ್ಕದಲ್ಲಿ ಪುನೀತ್ ರಾಜ್ಕುಮಾರ್ ಫೋಟೋವನ್ನು ಇಟ್ಟಿದ್ದಾರೆ ನೋಡಿ. ಈಗಲೂ ಸಹ ಅವರ ನೆನಪು ನಮ್ಮನ್ನು ಕಾಡ್ತಾನೆ ಇರುತ್ತೆ. ಅವರು ನಮಗೆ ಕೊಟ್ಟಿರುವಂಥ ಒಂದು ಕೊಡುಗೆಗಳಾಗಿರ್ಬೋದು, ಅವರು ಮಾಡಿರ್ತಕ್ಕಂಥ ದಾನಗಳಾಗಿರ್ಬೋದು, ಎಷ್ಟು ಕೋಟಿಗಟ್ಟಲೆ ಅವರು ದಾನ ಮಾಡಿದ್ದಾರೆ ಅಂತ ಎಲ್ರಿಗೂ ಗೊತ್ತು. ಆದರೂ ಸಹ ಆ ಪುಣ್ಯಾತ್ಮ ಶರೀರ ಬಿಟ್ಟು ಹೋಗೋವರೆಗೂ ಇಷ್ಟೊಂದು ದಾನ, ಇಷ್ಟೊಂದು ಕೋಟಿಗಳು ದಾನ ಮಾಡಿದ್ದಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಆ ರೀತಿ ಬದುಕಿಬಿಟ್ಟು ಎಲ್ಲರಿಗೂ ಒಂದು ಆದರ್ಶ ಪ್ರಾಯವಾಗಿ ನಿಂತು ಹೋಗ್ಬಿಟ್ಟ, ಒಂದು ಟ್ರೆಂಡನ್ನು ಸೆಟ್ ಮಾಡಿ ಹೋಗ್ಬಿಟ್ಟ ಮನುಷ್ಯ ಅಂದರೆ ಆ ರೀತಿ ಬದುಕಬೇಕು ಅಂತ ನೋಡಿ. ಆ ಗಣೇಶನ ಪಕ್ಕದಲ್ಲೇ ಒಂದು ಸ್ಥಾನವನ್ನು ಕಲ್ಪಿಸಿದ್ದಾರೆ. ಅದಕ್ಕಿಂತ ಇನ್ನೇನು ಬೇಕು ಹೇಳಿ, ಮನುಷ್ಯನ ಜನ್ಮ ಸಾರ್ಥಕ ಆಗೋದಕ್ಕೆ ಅಲ್ವಾ? ಈ ಒಂದು ಗಣೇಶನ ಹಬ್ಬದ ಪ್ರಯುಕ್ತ ಆ ಪುಣ್ಯಾತ್ಮನ ನೆನೆಸ್ಕೊಳ್ಳೋದಕ್ಕೂ ನಮಗೆ ಒಂದು ಯೋಗ ಇರಬೇಕು, ನಮಗೊಂದು ಒಳ್ಳೆ ಬುದ್ಧಿ ಇರಬೇಕು. ಗಣೇಶನ ವಿಡಿಯೋದಲ್ಲಿ ನಾಯಕನಾಗಿರ್ತಕ್ಕಂಥ ಪುನೀತ್ ರಾಜ್ಕುಮಾರ್ ಬಗ್ಗೆ ಏನಕ್ಕೆ ಹೇಳ್ತಾ ಇರೋದಂತ ನೀವು ಅನ್ಕೋಬೋದು. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ಯಾಕಂದರೆ ಆ ಪುನೀತ್ ರಾಜ್ಕುಮಾರ್ ಕೂಡ ಪರಮಾತ್ಮನಾಗಿದ್ದಾನಂತೆ ಇಡೀ ಕರ್ನಾಟಕಕ್ಕೆ ಅಲ್ಲದೆ ಪ್ರಪಂಚಕ್ಕೆ ಗೊತ್ತು. ಅದ್ರ ಬಗ್ಗೆನೇ ಆ ಪರಮಾತ್ಮ ಆಗಿರೋದಕ್ಕೆ ಪರಮಾತ್ಮನ ಬಗ್ಗೆ ಹೇಳೋದು ತಪ್ಪೇನಿಲ್ಲ ಅಲ್ವಾ? ಅದಕ್ಕೋಸ್ಕರ ಆ ರೀತಿ ಹೇಳ್ತಾ ಇರೋದು. ಎಷ್ಟೋ ಕೋಟಿಗಟ್ಟಲೆ ದಾನ ಧರ್ಮ ಮಾಡಿದ್ದಾರೆ, ಆದರೂ ಸಹ ಯಾರಿಗೂ ಗೊತ್ತಿಲ್ಲ. ಯಾಕಂದರೆ ಸರಳತೆ ಅನ್ನೋದು ಅವರ ರಕ್ತದಲ್ಲಿಯೇ ಇದೆ. ಬಲಗೈಲಿ ಮಾಡಿದಂತಹ ದಾನ ಎಡಗೈಯಲ್ಲೂ ಸಹ ಗೊತ್ತಾಗಬಾರ್ದು ಅನ್ನೋ ಮಟ್ಟಿಗೆ ಬದುಕ್ಬಿಟ್ಟು ಹೋಗ್ಬಿಟ್ಟ ಆ ಒಂದು ಪುಣ್ಯಾತ್ಮ. ಅದಕ್ಕೋಸ್ಕರನೇ ಮನುಷ್ಯ ಅನ್ನೋನು ನಿಜವಾಗ್ಲೂ ಯಾವ ರೀತಿ ಹುಟ್ಟದ ಅನ್ನೋದು ಮುಖ್ಯ ಅಲ್ಲ, ಅವನು ಸತ್ತಾಗ ಯಾವ ರೀತಿ ಸತ್ತ, ಅವನು ಈ ಸಮಾಜಕ್ಕೋಸ್ಕರ ಏನು ಮಾಡ್ದ, ಏನು ಕೂಡಿಟ್ಟು ಹೋದ ಅನ್ನೋದೇ ಮುಖ್ಯ. ಅದನ್ನೇ ಭಗವಂತ ಲೆಕ್ಕಕ್ಕೆ ತಗೊಳ್ತಾನೆ. ಅದಕ್ಕೆ ನೋಡಿ, ಆ ಪುಣ್ಯಾತ್ಮ ಮನುಷ್ಯನಾಗಿ ಹುಟ್ಟಿ ಆತನು ಮಾಡಿರ್ತಕ್ಕಂಥ ದಾನ ಧರ್ಮಗಳು, ಒಳ್ಳೆ ಕೆಲಸಗಳ ಮುಖಾಂತರ ದೇವರಾಗಿ ಉಳಿದೋಗ್ಬಿಟ್ಟ. ದೇವರಾಗಿ ಉಳಿದು ಎಲ್ರಿಗೂ ಆದರ್ಶಪ್ರಾಯವಾಗಿ ನಿಂತೋಗಿ ಪರಮಾತ್ಮನಲ್ಲಿ ಸೇರ್ಬಿಟ್ಟ ಪರಮಾತ್ಮನಾದ. ಸ್ನೇಹಿತರೆ ನೋಡಿ, ಇಷ್ಟೆಲ್ಲ ಹೇಳೋದಕ್ಕೆ ಕಾರಣ ಆಗಿರ್ತಕ್ಕಂಥ ಆ ಒಂದು ಗಣೇಶನ ಮೂರ್ತಿನ ಎಲ್ಲಿಟ್ಟಿದ್ದಾರೆ ಅಂದರೆ, ಕೆ ಆರ್ ಪುರದಿಂದ ಮುಂದೆ ಬರುತ್ತಲ್ಲ ಭಟ್ರಳ್ಳಿ ಅಂತ, ಆ ಭಟ್ರಳ್ಳಿ ಬಸ್ ನಿಲ್ದಾಣದ ಎಡಗಡೆ ಹೋದರೆ ಸ್ವಲ್ಪ ದೂರ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಬರುತ್ತೆ. ಆ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂದೆ ಇಟ್ಟಿರ್ತಕ್ಕಂಥ ಒಂದು ಗಣೇಶ ಇದು.